ನಮಸ್ಕಾರ, GK Manjunath. ಸ್ನೇಹಿತರೆ, ತಮ್ಮೆಲ್ರಿಗೂ ನಮ್ಮ ವಿಶೇಷ ಚರ್ಚೆಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ತಿಳಿಸ್ತೀನಿ. ಯಾಕೆಂದ್ರೆ ಪ್ರತಿಯೊಂದು ವಿಷಯವನ್ನ ತುಂಬಾ ನಮಗೆ ಪ್ರೋತ್ಸಾಹ ಮಾಡ್ತಾ ಇದ್ದೀರಿ. ಸ್ನೇಹಿತರೆ, ನಾನು ಇವತ್ತು ನೇರವಾಗಿ ವಿಷಯಕ್ಕೇನೆ ಬರ್ತೀನಿ. ಇವತ್ತಿನ ಒಂದು ವಿಷಯ ಏನಪ್ಪಾ ಅಂದ್ರೆ, ಕರ್ನಾಟಕದಲ್ಲಿನೇ ಮೊದಲ ಬಾರಿಗೆ ಇದೊಂದು ಇತಿಹಾಸ ಅಂತಾನೆ ಹೇಳ್ಬೋದು. ಏನ್ ಹೇಳಿ, ಕರ್ನಾಟಕದಲ್ಲಿನೇ ಆ ಮೊದಲ ಬಾರಿಗೆ ಇದು ಇತಿಹಾಸ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಎಲ್ಲ ರೀತಿಯಾಗಿ ನೋಡ್ತಿದ್ದಂಗೆನೆ ಎಲ್ಲ ರೀತಿಯಾಗಿ ಆ ಬೇರೆ ರೀತಿಯಾದಂತ ಬೇರೆ ವಿಭಿನ್ನವಾದಂತ ಶೈಲಿಯಲ್ಲಿ ಆ ಬದಲಾವಣೆ ಹಾಗೂ ಹೋರಾಟಗಳನ್ನ ನೋಡಿದ್ದೀವಿ. ಮತ್ತೆ ಪಕ್ಷದ ಪರ ಹೋರಾಟಗಳನ್ನ ನೋಡಿದೀವಿ, ಧರ್ಮದ ಪರ ಹೋರಾಟಗಳನ್ನ ನೋಡಿದ್ವಿ, ವ್ಯಕ್ತಿಯ ಪರ ಹೋರಾಟಗಳನ್ನ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಸುಮಾರು ಆ ಕೆಲವೊಂದು ಚಟುವಟಿಕೆಗಳಿಗೆ ಕೆಲವೊಂದು ಅದಕ್ಕೆ ಆದಂತ ಹೋರಾಟಗಳನ್ನ ಮಾಡ್ತಾ ಇರ್ತಾರೆ, ಆ ವರ್ಗಕ್ಕೆ ಮಾಡ್ತಾ ಇರ್ತಾರೆ. ಅಂದ್ರೆ ಕೆಲವೊಂದು ಸೀಮಿತವಾಗಿನೇ ಇರುತ್ತೆ. ಇವತ್ತು ಏನು ದಲಿತ ಸಂಘಟನೆಯ ಪರ ಆಗಿರ್ಬೋದು ಅಥವಾ ಕರ್ನಾಟಕದ ಆಗಿರ್ಬೋದು, ವಿಭಿನ್ನವಾದಂತ ಒಂದು ಮುಖಂಡರುಗಳು, ಅಂದ್ರೆ ಯುವ ಮುಖಂಡರುಗಳು ಇವತ್ತೊಂದು ವಿಶೇಷವಾದಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ರೆ, ಆಮೇಲೆ ಪ್ರತಿಭಟನೆ ಹಿಂದೂ ಕೂಡನೆ, ಅಂದ್ರೆ ಹಿಂದಿನ ದಿನದಲ್ಲಿ ಕೂಡನೆ ಸತತವಾಗಿ ದಿನಗಳಲ್ಲಿ ಇವತ್ತು ಮಾವಾ ಮುಕ್ತ ಆಗ್ಬೇಕು, ಮಾವ ಮುಕ್ತವಾಗ್ಬೇಕು, ಇಡೀ ಕರ್ನಾಟಕದಲ್ಲಿನೇ ಇದು ಮಾವ ತಿನ್ನುವಂಥದ್ದು ನಿಲ್ಬೇಕು, ಧೂಮಪಾನ ಅನ್ನೋದು ನಿಲ್ಬೇಕು. ಏನು ಇವತ್ತು ಮಾವಾ ತಯಾರಿಕೆದಿಂದಾಗಿ ಯುವಕರು ಎಷ್ಟು ಹಾಳಾಗ್ತಾ ಇದ್ದಾರೆ, ಕುಟುಂಬಗಳು ಎಷ್ಟು ಹಾಳಾಗ್ತಾ ಇದೆ, ತಮ್ಗೆ ಯಾರ ಗಮನಕ್ಕೂ ಇಲ್ಲ. ಯಾಕೆಂದ್ರೆ ಒಂದು 5ರಿಂದ 10 ನಿಮಿಷ ತಿನ್ನುವಂತ ಅದೊಂದು ಮಾವ ಏನ್ ಮಾಡ್ತಾ ಇದೆ, ಇವತ್ತು ಜೀವನವನ್ನ ಸರ್ವನಾಶ ಮಾಡ್ತಾ ಇದೆ. ಆದ್ರೆ ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ, ತಿನ್ನೋರ್ಗೆ ಗೊತ್ತಾಗ್ತಾ ಇಲ್ಲ. ತಿನ್ಬೇಕಾದ್ರೆ ಯಾವ್ದೋ ಒಂದು ಟೆನ್ಷನ್ ಅಲ್ಲಿ, ಯಾವ್ದೋ ಒಂದು ಕೆಲಸದಲ್ಲಿ ಮಾಡ್ತಾ ಇರುವಂತ ಕಾರ್ಯದಲ್ಲಿ ಒಂದ್ ಸ್ವಲ್ಪ ತಿಂದ್ಬಿಡೋನ್ ಬಿಡಪ್ಪ ಅನ್ನೋ ವಿಚಾರವನ್ನ ಇವತ್ತು ನಿಮ್ಮ ದೇಹವನ್ನ ಕ್ಷಣ ಕ್ಷಣದಲ್ಲಿನೂ ನಿಮ್ಮ ಸಾವನ್ನ ಮೇಲೆ ಎತ್ತಾ ಇದೆ, ಆದಷ್ಟು ಬೇಗ ತರ್ತಾ ಇದೆ. ಅಂಥದ್ದು ಕುರಿತಾಗಿ ನಿಮ್ಮಲ್ಲಿ ಮನೆಯಲ್ಲಿ ಅಣ್ಣನಾಗಿ ಅಥವಾ ನಿಮ್ಮ ಮನೆಯಲ್ಲಿ ತಮ್ಮನಾಗಿ ಅಥವಾ ನಿಮ್ಮ ತಂದೆ ತಾಯಿಗಳಾಗಿ ಅಥವಾ ನಿಮ್ಮ ಸ್ನೇಹಿತರಾಗಿ ಅಥವಾ ನಿಮ್ಮ ಬಂಧುಗಳಾಗಿ ಇವತ್ತು ಇಡೀ ಆ ಮಾವವನ್ನ ನಿಲ್ಲಿಸ್ಬೇಕಂತ ಇವರು ಹೋರಾಟ ಮಾಡ್ತಾ ಇದ್ರಲ್ಲ, ನಿಜವಾಗ್ಲೂ ಒಂದು ಇದು ಕರ್ನಾಟಕದಲ್ಲಿನೇ ಮೊದಲ ಬಾರಿಗೆ. ಇದು ಏನ್ ಹೇಳಿ, ಕರ್ನಾಟಕದಲ್ಲಿನೇ ಆ ಮೊದಲ ಬಾರಿಗೆ. ನಾವು ಈ ಹಿಂದೆನೂ ಕೂಡ ನೋಡಿದ್ದೀವಿ. ಈ ಹಿಂದೆ ಹೆಂಗ್ ನೋಡಿದೀವಪ್ಪ, ಈ ಧೂಮಪಾನ ಮದ್ಯಪಾನಕ್ಕೆ ಹೆಂಗೆಲ್ಲ ಅಡಿಕ್ಟ್ ಆಗಿದ್ರು, ಕೊರೋನಾ ಸಮಯದಲ್ಲಿ ನೀವು ಮದ್ಯಪಾನವನ್ನ ನಮಗೆ ಕೊಡ್ಲಿಲ್ಲ ಅಂದ್ರೆ ನಾವು ಜೀವ ಕಳ್ಕೊಂತೀವಿ, ನಾವು ಜೀವ ಹಾನಿ ಆಗ್ತಾ ಇದೀವಿ ಅನ್ನೋ ರೀತಿಯಾಗಿ ಇತ್ತು ಅಲ್ವಾ? ಅಂದ್ರೆ ಎಷ್ಟರ ಮಟ್ಟಿಗೆ ನಾವೇ ತಯಾರಿಸಿರುವಂತ ಮದ್ಯಪಾನ ಧೂಮಪಾನವನ್ನ ನಾವು ಬಿಟ್ಟು ಬದುಕಲಕ್ ಆಗದೆ ಇರುವಷ್ಟು ಅಡಿಕ್ಟ್ ಆಗಿದ್ದೀವಿ. ಆದ್ರೆ ನಿಮ್ಗೆ ನಿಜವಾಗ್ಲೂ ಅದು ಬದುಕಿಸಲ್ಲ ಸ್ನೇಹಿತರೆ. ಒಂದು ಜಿಲ್ಲೆದ ಮಾತ್ರ ಒಂದು ರಿಪೋರ್ಟ್ ಅನ್ನ ತಮ್ಮ ಮುಂದೆ ನಾನು ಹೇಳಕ್ ಇಷ್ಟಪಡ್ತೀನಿ. ನಾನು TH ಅವ್ರ ಜೊತೆಗೆ ಮತ್ತು DH ಅವ್ರ ಜೊತೆಗೆ ನಾವು ಮಾಧ್ಯಮದಲ್ಲಿ ಮಾತನಾಡಿರೋ ದೂರವಾಣಿ ಕರೆ ಕೂಡ ಇದೆ, ಅದನ್ನ ನಾವು ಹಾಕಿದೀವಿ, ಅಪ್ಲೋಡ್ ಮಾಡಿದೀವಿ. ಒಂದು ವರ್ಷಕ್ಕೆ ಯುವಕರು ಈ ಮಾವವನ್ನ ತಿಂದು 28,000 ಜನ ಸಾವನ್ನಪ್ತಾ ಇದ್ದಾರೆ. ಏನ್ ಹೇಳಿ, 28,000 ಜನ ಸಾವನ್ನ ಅಪ್ತಾ ಇದ್ದಾರೆ. ಇದು ಮಾವ ತಯಾರಿಕೆ ಮಾಡೋದ್ರಿಂದಾಗಿ, ಮಾವ ಸೇವನೆ ಮಾಡುತ್ತಿರುವುದಾಗಿ. ಇದನ್ನ ಮಾವ ತಿಂತಾ ಇರೋದು ಯಾರು ಗೊತ್ತಾ? ಯಾವ ವರ್ಗದವ್ರು ಗೊತ್ತಾ? ಎಂಥವ್ರು ಗೊತ್ತಾ? ಬಡವರು, ಕೂಲಿ ಕಾರ್ಮಿಕರು, ಬೀದಿ ಬದಿ ವ್ಯಾಪಾರಸ್ಥರು. ಇವತ್ತು ಮಾವ ಅನ್ನೋ ಚಟಕ್ಕೆ ಅಂಟಿಕೊಂಡು ನೀವು ಮಾಡ್ತಿರುವ ಕೂಲಿಯಲ್ಲಿ ಅದರಲ್ಲಿ ಅರ್ಧ ಭಾಗವನ್ನ ನೀವು ಕೊಡ್ತಾ ಇದ್ದೀರಿ. ಇವತ್ತು ಒಂದು ಕೂಲಿ ಮಾಡ್ಬೇಕಾದ್ರೆ ಒಂದ್ ದಿನಕ್ಕೊಂದು 500-600 ರೂಪಾಯಿ ಇದೆ. ನೀವು ದಿನದಲ್ಲಿ ಕಮ್ಮಿ ಅಂದ್ರೂ ನೀವು 100 ರೂಪಾಯಿನ ಬರೀ ನಿಮ್ಮ ಚಟಕ್ಕೆ ಹಾಳು ಮಾಡ್ತಾ ಇದ್ದೀರಾ. ಸೊ ಇಂಥದನ್ನ ನಮ್ಮವ್ರು ಹಾಳಾಗ್ತಾ ಇದ್ದಾರೆ, ನಮ್ಮ ಸಮಾಜ ಹಾಳಾಗ್ತಾ ಇದೆ, ನಮ್ಮ ಜಿಲ್ಲೆ ಹಾಳಾಗ್ತಾ ಇದೆ, ನಮ್ಮ ತಾಲೂಕು ಹಾಳಾಗ್ತಾ ಇದೆ ಅನ್ನೋದು ಇವತ್ತು ಗಂಭೀರವಾಗಿ ಅದನ್ನ ತೆಗೆದುಕೊಂಡು ಇದನ್ನ ಮುಕ್ತ ಮಾಡಬೇಕು, ಮಾವ ಮುಕ್ತ ಮಾಡಬೇಕು, ಅದು ಜಮಖಂಡಿಂದನೇ ಪ್ರಾರಂಭವಾಗಬೇಕು ಅನ್ನೋದು ಕುರಿತಾಗಿ ಇವತ್ತು ಸುದೀರ್ಘವಾಗಿ ಪೂಜ್ಯರ ಜೊತೆಗೆ ಹೋರಾಟವನ್ನ ಹಮ್ಮಿಕೊಂಡಿದ್ರು ದೇಸಾಯಿ ಸರ್ಕಲ್. ಬಹಳ ಖುಷಿ ಆಗುತ್ತೆ. ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಇವತ್ತು ಧರ್ಮದ ಜೊತೆ ಹೋರಾಡ್ಬೇಕಾದ್ರೆ ಕೆಲವೊಬ್ರು ಇರ್ತಾರೆ, ಅಥವಾ ಪಕ್ಷದ ಜೊತೆ ಹೋರಾಡ್ಬೇಕಾದ್ರೆ ಇನ್ನು ಕೆಲವೊಬ್ರು ಇರ್ತಾರೆ. ಆದ್ರೆ ನಿಜವಾಗ್ಲೂ ನಾವು ಇವ್ರಿಗೆ ಪ್ರೇಮ್ ಆಗಿರ್ಬೋದು, ರಮೇಶ್ ಆಗಿರ್ಬೋದು, ಸುಮಾರು ಎಲ್ಲರೂ ಈ ತರ ಖುಷಿ ಆಗುತ್ತೆ. ನಿಜವಾಗ್ಲೂ ನಾವು ತುಂಬಾ ಖುಷಿ ಆಗುತ್ತೆ. ಆದ್ರೆ ನಮ್ಮ ಮಾಧ್ಯಮದಿಂದ ನಾವು ಅವ್ರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ತಿಳಿಸ್ತೀವಿ. ನೀವು ಯಾವುದೇ ರೀತಿಯಾದಂತ ಈ ತರ ಕಾರ್ಯ ಚಟುವಟಿಕೆಗಳು ಏನಾದ್ರೂ ಹೋರಾಟ ಮಾಡಿದ್ರೆ ಖಂಡಿತವಾಗ್ಲೂ ನಾವು 24 ಗಂಟೆನೂ ನಮ್ಮ ಮಾಧ್ಯಮ ನಿಮ್ಮ ಜೊತೆಗೆ ಅಂತ ಇರ್ತೀವಿ. ಯಾಕೆ ಇದಷ್ಟು ನಾವು ಮಾಡ್ತಾ ಇದ್ದೀವಿ, ಎಲ್ಲಿ ನಾವು ತಪ್ತಾ ಇದೀವಿ ಅನ್ನೋ ಎಡುವನ್ನ ಅವರು ನಿಲ್ಲಿಸಿ ಇವತ್ತು ನಿಮ್ಮ ಮನೆಯಲ್ಲಿ ಒಬ್ಬರಾಗಿ ಇವತ್ತು ನಿಲ್ಲಿಸ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಆ ಕುರಿತಾಗಿ ಇನ್ನೊಂದು ವಿಡಿಯೋದಲ್ಲಿ ಬರುತ್ತೆ, ಪೂಜ್ಯರು ಏನ್ ಮಾತಾಡಿದ್ದಾರೆ, ಯಾವ ವಿಷಯ ಕುರಿತಾಗಿ ಮಾತಾಡಿದಾರೆ ಅನ್ನೋದು ಅವ್ರದ್ದು ಆಮೇಲೆ ಒಂದು ಆಡಿಯೋ ಆಗ್ತದೆ. ಆದ್ರೆ ಈ ಕುರಿತಾಗಿ ತಮ್ಮ ಮುಂದೆ ನಾನು ಚರ್ಚೆ ಮಾಡಕ್ ಬಂದಿದ್ದೀನಿ. ಯಾಕಂದ್ರೆ ಕರ್ನಾಟಕದಲ್ಲಿನೇ ಇತಿಹಾಸ ಇದು, ಮೊದಲ ಬಾರಿಗೆನೆ ಒಂದು ಮಾವ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ, ಇದನ್ನ ನಿಲ್ಲಿಸ್ಬೇಕಂತ ಅದರಲ್ಲಿ ಯುವಕರು ಮಾಡ್ತಾ ಇದ್ರು. ಎಷ್ಟು ಖುಷಿ ಆಗುತ್ತಲ್ಲ ನೋಡಿ. ಇದನ್ನ ಯಾವ್ದು ರಾಜಕೀಯತೆ ಅಲ್ಲ, ಯಾವ್ದು ಪಕ್ಷದಿಂದ ಅಲ್ಲ, ಯಾವ್ದು ಧರ್ಮದಿಂದ ಅಲ್ಲ, ಯಾವ್ದು ಸಂಘಟನೆದಿಂದ ಅಲ್ಲ.
ಕನ್ನಡ ಪರ ಹೋರಾಟಗಾರರಾದಂತ ಅವರೂ ಕೂಡ ಇದ್ದಾರೆ, ಭೀಮ್ ಆರ್ಮಿ ಪರ ಹೋರಾಟ ಅವರೂ ಇದ್ದಾರೆ, ಅದರ ರಮೇಶ್ ಇದ್ದಾರೆ. ಎಷ್ಟು ಖುಷಿ ಆಗುತ್ತಲ್ವ ಇದೆಲ್ಲರೂ ಸೇರ್ಕೊಂಡ್ ಮಾಡ್ತಾ ಇರೋದು ಒಂದು ಹೋರಾಟ. ನಿಜವಾಗ್ಲೂ ಈ ಮೂರು ಜನಕ್ಕೆ ನಾವು ನಿಜವಾಗ್ಲೂ ಹ್ಯಾಂಡ್ಸ್ ಅಪ್ ಹೇಳಬೇಕು. ಯಾರೋ ಒಬ್ಬ ನಾನು ಒಂದ್ 5 ರೂಪಾಯಿ 10 ರೂಪಾಯಿ ಕೊಟ್ಟು, ಒಂದ್ 100 ರೂಪಾಯಿ ಕೊಟ್ಟು, 1000 ರೂಪಾಯಿ ಕೊಟ್ಟು, ಎಲ್ಲೋ ಯಾವ್ದೋ ಒಂದು ಫಂಕ್ಷನ್ ಅಲ್ಲಿ ಊಟ ಹಾಕಿಸಿ, ಏನೇನೋ ಬಟ್ಟೆ ಗಿಟ್ಟೆ ಕೊಡಿಸಿ, ನಾನೊಬ್ಬ ಸಮಾಜ ಸೇವಕ, ನಾನೊಬ್ಬ ಸಮಾಜವನ್ನ ಸುಧಾರಿಸ್ತಾ ಇದ್ದೀನಿ ಅಂತಾರಲ್ಲ, ಅದು ಅಲ್ಲ ರೀ ಸಮಾಜ ಸೇವೆ. ನಿಜವಾದ ಸಮಾಜ ಸೇವೆ ಇದು. ಇವತ್ತು ನಮ್ಮ ಮನೆಯಲ್ಲಿ ಒಬ್ಬರಾಗಿ, ನಿಮ್ಮ ಕುಟುಂಬದಲ್ಲಿ ಒಬ್ಬರಾಗಿ, ಅಣ್ಣನಾಗಿ ತಮ್ಮನಾಗಿ ಇವತ್ತು ಕೆಟ್ಟ ಚಟದಿಂದ ಹೊರಗೆ ತರುವಂತ ಒಂದು ಅದನ್ನು ಪೂರ್ತಿಯಾಗಿ ಮುಗಿದು ಹೋಗ್ಬೇಕು ಈ ಮಾವ ಅನ್ನೋ ಇತಿಹಾಸ ಅನ್ನೋದು ಕುರಿತು ಇಷ್ಟೊಂದು ಹೋರಾಟ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ, ನಿಜವಾಗ್ಲೂ ಖುಷಿ ಪಡ್ಲೇಬೇಕು ನಾವು ಸ್ನೇಹಿತರೆ, ತುಂಬಾ ಖುಷಿ ಆಗುತ್ತೆ ಇದು. ಹಾಗಾಗಿ ದಯವಿಟ್ಟು ತಾವೆಲ್ಲರೂ ಕೂಡ ಇಡೀ ಕರ್ನಾಟಕ ಜನ, ಅದರಲ್ಲೂ ಎಸ್ಪೆಷಲಿ ಉತ್ತರ ಕರ್ನಾಟಕ ಜನ ಇವರಿಗೆ ಸಹಕಾರ ಕೊಡ್ಲೇಬೇಕು, ಸಹಕಾರ ಕೊಟ್ಟೆ ಕೊಡ್ತೀರಾ. ಯಾಕೆ ಅಂದ್ರೆ ನಿಮ್ಮ ಮನೆಯಲ್ಲೇನು ನಿಮ್ಮ ಮಗ ಆಗಿರ್ಬೋದು, ನಿಮ್ಮ ಗಂಡ ಆಗಿರ್ಬೋದು, ಅಥವಾ ನಿಮ್ಮ ಸ್ನೇಹಿತರಾಗಿರ್ಬೋದು, ಇವ್ರು ಯಾರು ನಿಮ್ಮ ತಂದೆ ನಿಮ್ಮ ಮಾತನ್ನ ಕೇಳ್ತಾ ಇರಲ್ಲ, ನಿಮ್ಮ ಮಾತಿಗೆ ಬೆಲೆ ಕೊಡ್ತಾ ಇರಲ್ಲ, ಏ ತಿಂದ್ಬಿಡೋಣ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಆದರೂ ಕೂಡ ಅದರಲ್ಲಿನೂ ಕೂಡ ನಿಮ್ಮ ಮನೆಯಲ್ಲಿ ಒಬ್ಬರಾಗಿ ಇವತ್ತು ಇವರು ಹೋರಾಟನ ಮಾಡಿ ಇವತ್ತು ನಿಲ್ಲಿಸ್ಬೇಕು ಅಂತಿದ್ದಾರೆ. ನಿಮ್ಮ ಹೋರಾಟ ಹೀಗೆ ಮುಂದುವರಿಲಿ, ನಾವು ಖಂಡಿತವಾಗ್ಲೂ ನಿಮ್ಗೆ ನಾವು ಸಹಕಾರ ಕೊಡ್ತೀವಿ. ಯಾಕೆಂದ್ರೆ ಇದು ಕರ್ನಾಟಕದಲ್ಲೇನೆ ಮೊದಲ ಬಾರಿಗೆ, ಇದು ಕರ್ನಾಟಕದಲ್ಲೇನೆ ಈ ಹೋರಾಟ ಚಿಕ್ಕದಾದ್ರೂ ಅದರ ಇತಿಹಾಸವನ್ನ ಸೃಷ್ಟಿ ಮಾಡಿದೆ ಅಂತ ತಮ್ಗೆ ನಾನು ತುಂಬಾ ಖುಷಿ ಆಗುತ್ತೆ. ಇವತ್ತು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ದೇಸಾಯಿ ವೃತ್ತದಲ್ಲಿ ನಡೆದಿರುವಂತ ಈ ಪ್ರತಿಭಟನೆ ಬಹಳ ಖುಷಿ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಆಗಿರ್ಬೋದು ಅಥವಾ ಯಾರಿಗೆ ಆಗಿರ್ಬೋದು, ಇದು ಬಹಳ ಅವಶ್ಯಕತೆ. ಯಾಕಂದ್ರೆ ಸ್ವಲ್ಪ ಒಬ್ಬ ವಿದ್ಯಾರ್ಥಿ ಸ್ವಲ್ಪ ಬುದ್ಧಿ ಮೆಚೂರ್ಡ್ ಆದ ತಕ್ಷಣನೇ ಹ್ಯಾಬಿಟ್ಗಳಿಗೆ ಅಂಟ್ಕೋತಾ ಇರ್ತಾನೆ, ಹ್ಯಾಬಿಟ್ಗಳಿಗೆ ಅಂಟ್ಕೋತಾ ಇರ್ತಾನೆ. ಸೊ ಅಂಥದನ್ನ ನಿಲ್ಲಿಸ್ಬೇಕು ಅನ್ನೋ ಕಾರಣದಿಂದಾಗಿ ಇದು ಬಹಳ ವಿಶೇಷವಾದಂತಹ ಹೋರಾಟ ಸ್ನೇಹಿತರೆ. ನಾನು ಬೇರೆ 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 ರೀತಿಯಾದಂಥದ್ದು, ಬೇರೆ ಬೇರೆ ಇದನ್ನಾದಂಥದ್ದು ಚರ್ಚೆ ಮಾಡ್ತಾ ಇದ್ವಿ. ಇವತ್ತು ನಾನು ಹೆಮ್ಮೆಯಿಂದ ನಾನು ಇದನ್ನ ಖುಷಿ ಪಡ್ತೀನಿ. ನಿಜವಾಗ್ಲೂ ಆ ಮೂರು ಜನಕ್ಕೆ ನಾನು ಹೃತ್ಪೂರ್ವಕ, ಆ ಮೂರು ಜನ ಅಂತಲ್ಲ, ಅಲ್ಲಿರೋ ಎಲ್ಲ ಸಂಗಡಿಗರಿಗೂ ನಾನು ಹೃತ್ಪೂರ್ವಕವಾದ ಅಭಿನಂದನೆ. ಆದ್ರೆ ನಾನು ನಿಮ್ಮ ಜೊತೆ ಸದಾ ಇರ್ತೀವಿ ಸ್ನೇಹಿತರೆ. ಇಂಥದ್ದು ಈ ಮಾವ, ಧೂಮಪಾನ, ಮದ್ಯಪಾನ ಇದೆಲ್ಲನೂ ನಿಮ್ಮಿಂದ ಬಗೆಹರಿದ್ರೆ ನಿಜವಾಗ್ಲೂ ಆ ಪ್ರತಿ ಒಂದು ಮನೆಗೆ ನೀವು ದೇವರಾಗ್ತೀರ ಸ್ನೇಹಿತರೆ ಅಂತ ನಾನು ಹೇಳ್ತೀನಿ. ನಮ್ಮ ಕಡೆಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು. ಇದೇ ರೀತಿ ನಿಮ್ಮ ಹೋರಾಟ ಮುಂದುವರ್ಲಿ ಸ್ನೇಹಿತರೆ. ಈ ಮಾವ ನಿಲ್ಬೇಕು, ಯಾಕೆ ನಿಲ್ಬೇಕು, ಯಾಕೆ ನಿಲ್ಬಾರ್ದು, ಇವ್ರದ್ದು ಎಷ್ಟು ಹೋರಾಟ ಯಾವ ರೀತಿ ಹೋಗ್ಬೇಕು ಅನ್ನೋದು ನೀವು ಕೂಡ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಸ್ನೇಹಿತರೆ ತಿಳಿಸ್ರಿ ಸ್ನೇಹಿತರೆ. ಇವ್ರ ಹೋರಾಟ ಇನ್ನೂ ನಮ್ಮ ಚರ್ಚೆ ರಾಜ್ಯಕ್ಕೆಲ್ಲ ಗೊತ್ತಾಗಬೇಕು. ಅಲ್ಲಿವರೆಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಸ್ನೇಹಿತರೆ.
ಈ ಹೋರಾಟದ ಕುರಿತಾಗಿ ಏನು ಆನಂದ ದೇವರು ಪರಮ ಪೂಜ್ಯ ಅವರು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ಅದನ್ನು ಕೂಡ ಕೇಳಿ ಏನ್ ಮಾತಾಡಿದಾರೆ ಅಂತ ಹೇಳಿ. ಮತ್ತೊಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ GK Manjunath ಸಂಪಾದಕ. ನಮಸ್ಕಾರ.